ನಮಸ್ಕಾರ ರೀ ಎಲ್ಲರೂ, ಹೆಂಗದ್ರಿ? ನಾನು ಚಲೋ ಅದೀನಿ, ನೀವು ಚಲೋ ಅದನ್ನ ಅಂತ ಅನ್ಕೊಂಡು ನಾ ಇವತ್ತು ಬಂದೀನಿ ಶ್ರೀ ಕ್ಷೇತ್ರ ಶ್ರೀ ಮಲ್ಲಯ್ಯನ ದೇವಸ್ಥಾನ ಇರುವುದು ದೇವರಹಿಪ್ಪರಗಿ. ನನ್ನ ಹುಟ್ಟು ಕೂಡ ದೇವರ ಪ್ರೇಮಿ ಐತಿ. ಎಲ್ಲರೂ ತಮ್ಮ ತಮ್ಮ ಊರ ಎಲ್ಲ ದೇವಸ್ಥಾನಗಳು ಅದು ಇದು ಎಕ್ಸ್ಪ್ಲೋರ್ ಮಾಡತ್ತಾರೆ. ಅದಕ್ಕೆ ನಾನು ಹುಟ್ಟು ನಾನು ಹುಟ್ಟಿದ ಊರು ಇದು ದೇವರಹಿಪ್ಪರಗಿ ಆಗಿರೋದ್ರಿಂದ ನಾನು ನಮ್ಮ ಊರಲ್ಲಿರೋ ದೇವಸ್ಥಾನಗಳು ಭಾಳ ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ನಾನು ಇದು ವಿಡಿಯೋ ಮಾಡಕತ್ತೀನಿ. ನಾ ಇವತ್ತು ಬಂದೀವಿ ಎಲ್ಲಂದ್ರೆ ಮಲ್ಲಯ್ಯನ ದೇವಸ್ಥಾನಕ್ಕೆ. ಮಲ್ಲಯ್ಯನ ದೇವಸ್ಥಾನ, ಈ ದೇವಸ್ಥಾನ ಹೆಂಗಂದ್ರೆ ಸುಮಾರು ಒಂದು ಹದಿನೈದು ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಇದು ಮಲ್ಲಯ್ಯ ದೇವಸ್ಥಾನ. ಚಾಲುಕ್ಯರು ಆಳ್ವಿಕೆ ನಡೆಸಿದಂಥ ಕಾಲ, ಆದಿಲ್ಶಾಹಿ, ವಿಜಾಪುರ ಸುಲ್ತಾನ್ಸು ಅವರೆಲ್ಲ ಆಳ್ವಿಕೆಗಳು ಮಾಡಿರ್ತಕ್ಕಂಥ ಕಾಲದಾಗಿಂದ ಇದು ದೇವಸ್ಥಾನ ಒಂದು ಕೆತ್ತನೆ ಮಾಡಿರ್ತಕ್ಕಂಥವು ಎಲ್ಲ ದೇವಸ್ಥಾನಗಳು ಇದು ಎಲ್ಲ. ಮತ್ತು ದ್ವೀಪಸ್ತಂಭ, ದ್ವೀಪಸ್ತಂಭನೂ ನಿಮ್ಗೆ ತೋರಿಸ್ತೀನಿ. ಅಲ್ಲೆಲ್ಲ ನೋಡ್ರಿ ದ್ವೀಪಸ್ತಂಭ, ಅಲ್ಲಿ ಮ್ಯಾಕ್ ಅಂತಿತ್ತಲ್ಲ ಅದು ದ್ವೀಪಸ್ತಂಭ. ಅದು ಸುಮಾರು ಒಂದು ಒಂದು ನೂರ ಹತ್ತು ಅಡಿ ಇತ್ತಂತ ಮೊದಲು ಆದಿಲ್ಶಾಹಿಯವ್ರ ಕಾಲದಾಗ. ಮತ್ತು ಈ ದೇವಾಲಯ ಎಲ್ಲಿ ಬರ್ತೈತಂದ್ರೆ ಬಿಜಾಪುರಂತ ಎಡಕ್ಕೆ ಒಂದು ಮೂವತ್ತೊಂಬತ್ತು ಕಿಲೋಮೀಟ್ರ್ ಆಗ್ಬೋದು. ಮತ್ತು ಸಿಂದಗಿ ತಾಲೂಕು ನಿಂತ ಈ ಕಡೆ ಬಲಕ್ಕೆ ಬಂದ್ರೆ ಒಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗ್ಬೇಕು. ದೊಡ್ಡ ಹೈವೇ ಮೇಲೆ ಇದೊಂದು ಭವ್ಯವಾದ ಮಂದಿರವನ್ನು ನೀವು ಕಾಣ್ಬೋದು. ನೀವು ನೋಡುತ್ತಿರುವುದು ಮಲ್ಲಯ್ಯನ ಮಂದಿರ. ಈ ಗಿಡ ನೋಡಿದ್ರೆ ನಿಮ್ಗೆ ಎಷ್ಟು ಆಶ್ಚರ್ಯ ಆಗ್ಬೋದು. ಇದು ಸರಿಸುಮಾರು ಒಂಬತ್ತು ನೂರು ವರ್ಷದ ಹಳೆಯ ಕಾಲದ ಮರ ಆಗಿರ್ತೈತಿ, ಹುಣಸೆ ಮರ. ಮತ್ತು ಈ ಮಲ್ಲಯ್ಯನ ಮಂದಿರ ಏನದ ಅಲ್ಲ, ಇದು ಒಂದು ಸರಿಸುಮಾರು ಒಂದು ಹದಿನೈದು ನೂರು ಸಾವಿರ ವರ್ಷಗಳ ಹಿಂದೆಯೇ ಇದು ನಿರ್ಮಾಣ ಆಗೈತಿ. ಇಲ್ಲಿ ಶಿಲೆಗಳು ನೋಡ್ಬೋದು, ವಾಸ್ತುಶಿಲ್ಪಗಳು ನೋಡಿದ್ರೆ ಗುರ್ತಾಕೈತಿ, ದ್ವಾರ ಬಾಗಿಲು ನೋಡಿದ್ರೆ ಗುರ್ತಾಕೈತಿ ಇದು ಎಷ್ಟು ಹಳೆಯ ಕಾಲದ ಮಂದಿರ ಐತಂತ. ಇದು ಯಾರ ಕಾಲದ್ನ್ಯಾಗ ಕಟ್ಟಲ್ಪಟ್ಟೈತಿ ಅಂತಂದ್ರೆ ಚಾಲುಕ್ಯರ ಕಾಲದಲ್ಲಿ ಕಟ್ಟಲ್ಪಟ್ಟಿದಂತ ಹೇಳ್ತಾರೆ. ಅದೇ ನೋಡ್ರಿ ಮಲ್ಲಯ್ಯನ ಮಂದಿರ. ಮತ್ತು ಈ ಕಡೆ ನೋಡೋದು ನೋಡ್ಬೇಕಂತಂದ್ರೆ ನೀವು ಕಾಣ್ಬೋದು ದೇವಸ್ಥಾನ ನಾಲ್ಕು ದಿಕ್ಕಿನ್ಯಾಗ ಸಾಲು ಮಂಟಪಗಳಿವೆ. ಇವೇ ಸಾಲು ಮಂಟಪಗಳಂತಂತಾರ, ಅನುಭವ ಮಂಟಪ ಅಂತಾರ, ಗೊತ್ತಿಲ್ಲ ನಂಗೆ. ನೀವು ನೋಡ್ಬೋದು ನಾಗ ನಾಗಪ್ಪ ದೇವ್ರದ್ದು ಮೂರ್ತಿ ಪ್ರತಿಷ್ಠಾಪನೆ ಐತಿ. ಇದು ಹುಣಸೆ ಮರ ಮತ್ತು ಬೇವಿನ ಮರ ಎರಡೂ ಕೂಡಿ ಇದು. ಇಲ್ಲಿ ಕಾಣ್ಬೋದು ನಿಮ್ಗೆ ಐದಾರು ಅಡಿ ಎತ್ತರವಿರುವ ದ್ವೀಪಸ್ತಂಭ. ನಡೀರಿ ಈಗ ನೇರವಾಗಿ ಸೀದಾ ಮಲ್ಲಯ್ಯನ ದರ್ಶನ ಪಡೆಯೋಣ ಅಂತ ಬಲಗಾಲಿಟ್ಟು ನೋಡ್ರಿ. ಇದೇ ಮಲ್ಲಯ್ಯ ಮೈಲಾರಲಿಂಗ ಮಾರ್ತಾಂಡ ಭೈರವ ಅಂತ ಕರೆಯಲಾಗುತ್ತೆ. ಪಡ ತಗೋರಿ ಮಲ್ಲಯ್ಯನ ದರ್ಶನ. ಅಲ್ಲಿದೆ ನಮಸ್ಕಾರ ಮಾಡ್ರಿ, ಶಿವಾಯ ನಮಃ. ಅಲ್ಲಿದೆ ನಮಸ್ಕಾರ ಮಾಡ್ರಿ ಇನ್ನೊಂದು ಸರ್ತಿ. ಇಲ್ಲಿ ನಿಮ್ಗೆ twenty four into seven ಓಂ ನಮಃ ಶಿವಾಯ ಅಂತ ಒಂದು ಸೌಂಡ್ ಕೇಳ್ತೈತಿ, ಕೇಳ್ರಿ ಅದು.
ಬಾಜು ಏನೇನೈತಿ ಎಲ್ಲ ನೋಡ್ಕೊಂಬರಂ ಬರ್ರಿ. ಇಲ್ಲೊಂದು ಶಿವಲಿಂಗ ಐತಿ, ನೋಡ್ಬೋದು ನೀವು. ಮತ್ತು ಈಚೆ ಕಡೆ ಇದ್ರ ಬಾಜು ನೋಡ್ಬೇಕಂತಂದ್ರ ಚಾಲುಕ್ಯರ ಕಾಲದ್ನಾಗ ಇವು ಕಂಬಗಳು ಎಲ್ಲ ಅಸ್ತಿತ್ವದಲ್ಲಿದ್ದು. ಕಂಬಗಳೆಲ್ಲ ಮಾಡಿದ್ದೆಲ್ಲ ಚಾಲುಕ್ಯರ ಕಾಲದಾಗ, ಅವಾಗಿನ ಸುಮಾರು ಒಂದು ಹದಿನೈದು ನೂರು ಹದಿನಾರು ನೂರು ವರ್ಷಗಳ ಹಿಂದೆ ಕಟ್ಟಲ್ಪಟ್ಟ ದೇವಸ್ಥಾನಗಳಿವು. ಈ ವಾಸ್ತುಶಿಲ್ಪಗಳು ಹೇಳ್ತಾವ ಇವು ಅವಾಗಿನ ಕಾಲದ್ದು, ಭಾಳ ಹಳೇ ಕಾಲದ್ದು ಅಂತೇಳಿ ಚಿಂದ. ನಾವು ಸಣ್ಣವಿದ್ದಾಗ ಇದು ಡೋರ್ ಓಪನ್ ಇತ್ತು, ಈಗ ಕ್ಲೋಸ್ ಮಾಡ್ಯಾರ ಕಾರಣಾಂತರಗಳಿಂದ. ನೋಡ್ರಿ, ಈ ಸ್ತಂಭಗಳು ಹೇಳ್ತಾವ ಆವಾಗಿನ ಕಾಲದಂತ. ಸಾಲು ಮಂಟಪಗಳು ಅಂತಾರತೆ ಇವೆಲ್ಲ ಇದಕ್ಕೆ. ಇವಾಗಿನ ಕಾಲದಂತೂ ಇವು ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸ್ಟ್ರಾಂಗ್. ಹನ್ನೊಂದನೇ ಶತಮಾನ, ಹನ್ನೆರಡನೇ ಶತಮಾನ ಟೈಮ್ನಾಗ ಇವೆಲ್ಲ ಕಟ್ರಂತ ಹೇಳ್ತಾರ. ಕಂಬಗಳ ಡಿಸೈನ್ಗಳು ನೋಡ್ಬೋದು, ಅಲ್ಲೇ ಹೇಳ್ತೈತಿ ಯಾವ ಶತಮಾನ ಯಾವ ಕಾಲದಿಂದ ಕಟ್ರಂತ. ಕಪ್ಪು ಕಲ್ಲಿನಿಂದ ಮಾಡಿರ್ತಕ್ಕಂಥ ಸ್ತಂಭಗಳು ಇವು, ಸಿಕ್ಕಾಪಟ್ಟೆ ಸ್ಟ್ರಾಂಗ್. ಅದಕ್ಕೆ ಸುಣ್ಣ ಹಚ್ಚಾರ. ನೋಡ್ಬೋದು ಗೋಪುರಗಳು ದೇವಸ್ಥಾನದ ಮೇಲೆ ಹ್ಯಾಂಗ ಒಂದೊಂದು ಗೋಪುರಗಳು ಹ್ಯಾಂಗ ಅಂದ್ರೆ ಇಲ್ಲಿ ನೋಡ್ರಿ, ಬಸವಣ್ಣ ಆಗಿರ್ದು, ಹನುಮಂತ, ಇನ್ನು ಹಲವಾರು ದೇವರುಗಳು ಒಂದೊಂದು ಒಂದೊಂದು ಚಿಕ್ಕ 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 ಗೋಪುರಗಳು ಮಾಡ್ಯಾರ, ಅದ್ರೊಳಗೆ ಅದಾರ. ಈ ಗೋಪುರದ ಸುತ್ತನೂ ಅದಾವ ಇವು, ತೋರಿಸ್ತೀನಿ ಬರ್ರಿ. ಸಿಕ್ಕಾಪಟ್ಟೆ ಪುರಾತನ ಕಾಲ ದೇವಸ್ಥಾನ ಐತಿ ಇದು. ನೋಡ್ರಿ ಗೋಪುರಗಳು ಗೋಪುರಗಳು ಸಣ್ಣ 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 ಗೋಪುರಗಳು, ಅದ್ರೊಳಗೆ ಹಲವಾರು ದೇವರುಗಳು ಮಾಡ್ಯಾರ. ಇನ್ನು ಈಚೆ ಕಡೆ ಬಂದ್ವಿ ಅಂದ್ರೆ ಅಲ್ಲೊಂದು ಸಣ್ಣ ಟೆಂಪಲ್ ಐತಿ. ಈ ಕಡೆ ಬಾಜು ಕಡೆ ಬಂದ್ವಿ ಅಂದ್ರೆ ಅದೇ ಟೆಂಪಲ್, ಶಿವ ಪಾರ್ವತಿ ಟೆಂಪಲ್. ಈಚೆ ಕಡೆ ರೈಟ್ ಸೈಡ್ ನಾವು ಬಂದೀವಿ ಅಂದ್ರೆ ಕರೆಕ್ಟ್ ಮಲ್ಲಯ್ಯನ ದೇವ ಮಂದಿರದ ಮುಂದೆ ಒಂದು ಕುದುರೆಯದೊಂದು ಹಿಂಗೆ ಮೂರ್ತಿ ಕೆತ್ತನೆ ಮಾಡ್ಯಾರ. ಇದು ಸರಿಸುಮಾರು ಒಂದು ಹತ್ತೊಂಬತ್ತು ನೂರ ಎಪ್ಪತ್ತಾರನ್ಯಾಗ ಈ ಕುದುರೆ ಕೆತ್ತನೆ ಮಾಡಿರ್ತಾರೆ. ರೌತ್ರಯ್ಯನ ಅಶ್ವ ಇದು. ಇದು ರಾವುತರಾಯ ದೇವರ ಕುದುರೆ ಅಂತ ಹೇಳ್ತಾರೆ. ಮತ್ತು ಈಚೆ ಕಡೆ ಬಂದ್ರೆ ಮಹಾನವಮಿ ಟೈಮಿಗೆ ಜಾತ್ರಾ ಮಹೋತ್ಸವ ನಡಿತೈತಿ ಇಲ್ಲಿ. ಸತತ ಐದು ದಿನಗಳ ಕಾಲ ಇಲ್ಲಿ ರಾವುತರಾಯ ಕುಂದಿರ್ತಾರ ಮತ್ತು ಎಲ್ಲ ಭಕ್ತರಿಗೆ ದರ್ಶನ ಕೊಡ್ತಾರ. ಸತತ ಐದು ದಿನಗಳ ಕಾಲ ಇಲ್ಲಿ ಭರ್ಜರಿಯಾಗಿ ಜಾತ್ರೆ ನಡಿತೈತಿ. ಆಮೇಲೆ ಐದನೇ ದಿನ ಮರಳಿ ತನ್ನ ಗುಡಿಗೆ ಹೋಗ್ತಾನ. ಶ್ರೀ ಮಲ್ಲಯ್ಯ ಇಲ್ಲಿ ಹೆಂಗೆ ನೆಲೆಸ್ತಾರ, ಇಲ್ಲಿ ಎದಕ್ಕೆ ಬರ್ತಾರ ಅಂತ ಭೂಮಿ ಮೇಲೆ ಹೇಳ್ತೀನಿ ಬರ್ರಿ.
ಸರಿಸುಮಾರು ಒಂದು ಭಾಳ ವರ್ಷಗಳ ಕಾಲ, ಆಗಿನ ಕಾಲನೇ ಅನ್ಬೋದು ಅದಕ್ಕೆ. ರಾ ಇಬ್ಬರು ರಾಕ್ಷಸರು, ಮಣಿ ಮತ್ತು ಮಲ್ಲಾಸುರ ಎಂಬ ಇಬ್ಬರು ರಾಕ್ಷಸರಿದ್ರಂತ. ಅವ್ರು ಈ ಭೂಮಿ ಮ್ಯಾಗ ದೇವ ದೇವತೆಗಳು, ಋಷಿಮುನಿಗಳು, ಭಕ್ತರುಗಳು ಎಲ್ಲರಿಗೂ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಿದ್ರಂತ ಅವ್ರು. ಅವ್ರಿಗೆ ಎಷ್ಟು ಅಹಂಕಾರ ಇತ್ತಂದ್ರೆ ಅವ್ರಿಗೆ ಯಾರಿಗೂ ಸಾಯ ಹೊಡ್ಯಾಕ ಆಗ್ತಿದ್ದಿಲ್ಲಂತ, ವಧೆ ಮಾಡಕ್ಕೆ ಆಗ್ತಿದ್ದಿಲ್ಲಂತ. ಯಾಕತ್ತಂದ್ರೆ ಅವ್ರಿಗೆ ಇಬ್ ಅವರಿಬ್ಬರು ಕೂಡಿ, ಮಣಿ ಮತ್ತು ಮಲ್ಲಾಸುರ ಇಬ್ಬರು ಕೂಡಿ ಬ್ರಹ್ಮನಿಂದ ವರ ಪಡ್ಕೊಂಬಂದಿರ್ತಾರಂತ. ಅದಕ್ಕೆ ಅವ್ರಿಗೆ ಅಷ್ಟು ಅಹಂಕಾರದಿಂದ ಎಲ್ಲರಿಗೆ ಭಾಳ ಅಂದ್ರೆ ಬಹಳ ಇದು ಮಾಡ್ತಿದ್ರಂತೆ, ತೊಂದರೆ ಕೊಡ್ತಿದ್ರಂತ. ಅದು ಟೈಮ್ನಾಗ ಏನದಂದ್ರೆ ದೇವತೆಗಳು, ಋಷಿಮುನಿಗಳು, ಭಕ್ತರು ಎಲ್ಲರೂ ಶಿವನ ಮೊರೆ ಹೋಗ್ತಾರೆ. ಮೊರೆ ಅದು ಟೈಮ್ನಾಗ ಏನದಂದ್ರೆ ಸಾಕ್ಷಾತ್ ಶಿವನೇ ಭೂಮಿ ಮೇಲೆ ಬರ್ತಾನೆ ಮಾರ್ತಾಂಡ ಭೈರವನ ರೂಪ್ನಾಗ. ಮಾರ್ತಾಂಡ ಭೈರವನ ರೂಪ ಅಂದ್ರೆ ಮಲ್ಲಯ್ಯ ಮತ್ತು ಮೈಲಾರಲಿಂಗನೂ ಅನ್ಬೋದು. ಆವಾಗ ಮಲ್ಲಯ್ಯನು ಅಂದರೆ ಮಾರ್ತಾಂಡ ಭೈರವನು ಆ ಮಣಿ ಮತ್ತು ಮಲ್ಲಾಸುರ ಇಬ್ಬರಿಗೆ ವಧೆ ಮಾಡಿಬಿಡ್ತಾನೆ. ವಧೆ ಮಾಡಿಸಿ ಅವರಿಬ್ಬರನ್ನು ಸಾಯಿಸಿ ಈ ನಾಡು ಕಾಯಕ, ಈ ಊರಿನ ಜನರಲ್ಲಿ ಎಲ್ಲರಿಗೂ ರಕ್ಷಣೆ ಮಾಡಕ್ಕೆ ಇಲ್ಲೇ ಆವಾಗ ಶ್ರೀ ಮಲ್ಲಯ್ಯ ಇಲ್ಲೇ ನೆಲೆಸಿಬಿಡ್ತಾರೆ. ಮಲ್ಲಯ್ಯನ ವಾಹನ ನಾವು ಕೇಳಿರ್ಬೋದು, ವಾಹನ ಶ್ವಾನ. ಈಗ ರೌತರಾಯ ಹೆಂಗೆ ಅವ್ರ ಹೆಸರು ಬಂತು ಅಂತ ತಿಳ್ಕೊಳ್ಳೋಣ ಬರ್ರಿ. ಅವಾಗಿನ ಕಾಲಘಟ್ಟನಾಗೆ ಧರಪ್ಪ ಒಬ್ಬಂತ ಒಬ್ಬ ದ್ವೈತ ಇದ್ದಂತ. ಅವ್ರೇನಾದಂದ್ರೆ ಗಂಗಮಾಳಮ್ಮ ಎಂಬುವರನ್ನು ಭಾಳ ಚಡಾಯಿಸ್ತಿದ್ದಂತವ. ಅದರಿಂದ ಸಿಟ್ಟಿಗೊಳಗಾಗಿ ಮಲ್ಲಯ್ಯಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಿತ್ತಂತ. ಮಲ್ಲಯ್ಯನ್ಗೆ ಎಷ್ಟು ತಾಕತ್ತು ಇತ್ತು, ಸಿಟ್ಟು ಇತ್ತಂತಂತಂದ್ರೆ ಅವ್ರು ಸಾಕ್ಷಾತ್ ಶಿವನ ಅವತಾರ ಎತ್ತಿದ್ರು. ಎಷ್ಟು ಸಿಟ್ಟಿತ್ತು ಅಂದ್ರೆ ಬರೀ ಅವ್ರದ್ದು ಕೇಶರಾಶಿ ಅಂದ್ರೆ ಅವ್ರ ಕಣ್ಣಿನಿಂದನೇ ಅವ್ರನ್ನ ಆ ದ್ವೈತನ ಸುಟ್ಟು ಒಗಿಬೋದಿಂತ, ಅಷ್ಟು ಸ್ಟ್ರಾಂಗ್ ಇದ್ರು. ಆದರೂ ಆ ಕೆಲಸ ಮಲ್ಲಯ್ಯ ಮಾಡುವುದಿಲ್ಲ. ಅವಾಗೇ ಶ್ರೀ ರಾವುತರಾಯನ ಅವತಾರ ತಾಳ್ತಾರ ಮಲ್ಲಯ್ಯನವರು. ಶ್ರೀ ರಾವುತರಾಯನ ಅವತಾರ ಹೆಂಗಿತ್ತಂತಂದ್ರೆ ವೀರ ಯೋಧ, ಕುದುರೆ ಮೇಲೆ ಹೊಂಟಿರ್ತಾರ, ಕೈಯಲ್ಲಿ ಒಂದು ಕತ್ತಿ, ಮುಖದಲ್ಲಿ ರೋಷ, ಫುಲ್ ರಾವಾಗಿ ಹೊಂಟಿರ್ತಾರ ಕುದುರೆ ಮೇಲೆ. ಹೀಗೆ ರಾ ಶ್ರೀ ರಾವುತರಾಯನವರು ದರ್ಯಪ್ಪ ಅವನನ್ನು ಆ ದ್ವೈತನನ್ನು ಬೆನ್ನ ಬೆನ್ನಟ್ತಾನ. ಬೆನ್ನಟ್ಟಿಗಿಸಿಂದ ಹೋಗ್ತಾನೆ ಹೋಗ್ತಾನೆ ಅವನು ವಧೆ ಮಾಡಿ ಬರ್ತಾನೆ. ವಧೆ ಮಾಡಿ ಬಂದು ಇಲ್ಲಿ ಜನಗಳ ರಕ್ಷಣೆ ಮತ್ತು ನಾಡಿನ ರಕ್ಷಣೆ, ಜನರ ರಕ್ಷಣೆ, ಎಲ್ಲರ ರಕ್ಷಣೆಯನ್ನು ಮಾಡ್ಕೊಂತು ರಾವುತರಾಯರನ್ನು ಇಲ್ಲೇ ನೆಲೆಸಿಬಿಡ್ತಾರೆ. ಇನ್ನು ಜಾತ್ರಾ ಮಹೋತ್ಸವದ ಬಗ್ಗೆ ಹೇಳ್ಬೇಕಂತಂದ್ರೆ ಇಲ್ಲಿ ಇಬ್ಬರು ದೇವ್ರದ್ದು ಹೆಸರು ತಗೊಂಡು ಜಾತ್ರೆ ಮಾಡ್ತಾರೆ. ಶ್ರೀ ರಾವುತರಾಯ ಮಲ್ಲಯ್ಯ ಜಾತ್ರಾ ಮಹೋತ್ಸವ ಅಂತ ಹೇಳಿ ವರ್ಷ ದಸರಾ ಆದ ಮ್ಯಾಗೆ ಬರುವ ಇದು ಹಬ್ಬ ಮಹಾನವಮಿ ಅಂತಾರೆ. ಅದು ಟೈಮ್ನಾಗ ಕಾರ್ತಿಕ ಮಾಸ ಟೈಮ್ನಾಗ ಇದು ಹಬ್ಬ ಆಚರಿಸ್ತಾರೆ. ಹೆಂಗಂತಂದ್ರೆ ಶ್ರೀ ರಾವುತರಾಯನ ದೇವರವರು ತಮ್ಮ ಇನ್ನೊಂದು ಟೆಂಪಲ್, ಆ ಇನ್ನೊಂದು ಮಂದಿರದಿಂದ ಶ್ರೀ ಮಲ್ಲಯ್ಯನ ಮಂದಿರಕ್ಕೆ ಬರ್ತಾರೆ. ಸತತ ಐದು ದಿನಗಳ ಕಾಲ ಇಲ್ಲಿ ಮಲ್ಲಯ್ಯನ ಗುಡಿಯಲ್ಲಿ ಪೂಜಿಸಲ್ಪಡ್ತಾರೆ ಶ್ರೀ ರಾವುತರಾಯರನ್ನು. ಸತತ ಐದು ದಿನಗಳ ಕಾಲನು ಅಲ್ಲೇ ನೆಲೆಸಿ ಆ ಭಕ್ತರನ್ನು ಐದು ದಿನಗಳ ಕಾಲ ಭಕ್ತರಿಗೆ ದರ್ಶನನೂ ಕೊಡ್ತಾರೆ. ಆಮೇಲೆ ಐದನೇ ದಿನಕ್ಕೆ ವಾಪಸ್ ಮರಳಿ ತಮ್ಮ ಮಂದಿರಕ್ಕೆ ತೆರಳ್ತಾರೆ ಶ್ರೀ ರಾವುತರಾಯನವರು. ನಾವೀಗ ಎಲ್ಲಿ ಹೋಗತ್ತೀವತ್ತಂದ್ರೆ ಅದು ಹೆಂಗಾರ ಕಟ್ಟ್ಯಾರ, ಹೆಂಗಾರ ನಿರ್ಮಾಣ ಮಾಡ್ಯಾರ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗಿಬಿಡ್ತೈತಿ. ಅಷ್ಟು ಕಟ್ಟಿರ್ತಾರದು. ಮಾಲಗಂಬ ದ್ವೀಪ ಸ್ತಂಭ ಅಂತ ಕರೀತಾರೆ. ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಹೋಗೊಮ್ಮ ಈಗ ನಡ್ರಿ. ನಾವೀಗ ಹೊಂಟೀವಿ ಮಾಲಗಂಬ ಹತ್ರ. ಅಲ್ಲೈತಿ ನೋಡ್ರಿ, ಸಿಕ್ಕಾಪಟ್ಟೆ ಹಳಿದದಂತ. ಇನ್ಯಾಗ ಒಬ್ಬ ರಾಜಕೀಯ ಅದಾವು, ಅವರು ಅದೇ ಹೇಳಿದ್ರೆ ಆದಿಲ್ ಶಾಹಿಗಳ ಕಾಲ್ನಾಗಿತ್ತಂತಿದು. ಸುಮಾರು ಒಂದು ಇವು ಏಳು ಮಹಡಿದಿತ್ತಂತಿದು ಅವಾಗ. ಇಲ್ಲಿದು ದೀಪ ಹಚ್ಚಿದ್ರೆ ಆದಿಲ್ ಶಾಹಿಗಳ ಗೋಲ್ಗುಮ್ಮಟ ಅಲ್ಲಿ ಬೆಳಕು ಬೀಳ್ತಿತ್ತಂತೆ. ಇದ್ರದ್ದು ಬೆಳಕಂದ್ರೆ ಅದ್ರ ನೆರಳು ದೀಪ ಹಚ್ಚಿದ್ರೆ ಅವಾಗಿಂತ ಅದು ಎರಡು ಅಡಿ ಎರಡು ತೆಗ್ದಾರಂತ ಹೇಳ್ತಾರಪ್ಪ. ಎರಡು ಮಹಡಿ ತೆಗ್ದಾರಂತ ಹೇಳ್ತಾರೆ. ಐದು ಮಹಡಿದು ಐತಿ ಅದು ಖರೆ ಹೇಳ್ಬೇಕಂದ್ರೆ ಈ ಸದ್ದ. ಅವಾಗ ಒಂದು ಏಳು ಮಹಡಿದಿತ್ತಂತ, ನೂರ ಹತ್ತು ಫೂಟ್ಕಿಂತ ಮ್ಯಾಗೆ ಇದ್ದತ್ತೆ. ಒಂದು ಎರಡು ಮೂರು ನಾಲ್ಕು ಐದು, ಐದು ಮಹಡಿದಿತ್ತ. ಐದು ಮಹಡಿದು ಈಗ ಐತಿ. ಅವಾಗ ಆದಿಲ್ ಶಾಹಿಗಳ ಇದ್ರ ಇದ್ದಾಗ ಏಳು ಮಹಡಿದಿತ್ತಂತ. ಇಲ್ಲಿದ್ದು ಏನಾರ ದೀಪ ಹಚ್ತಿದ್ರೆ ಸೀದಾ ಗೋಲ್ ಗುಮ್ಮಟದ ಮ್ಯಾಗ ನೆರಳು ಬೀಳ್ತಿತ್ತಂತ. ಹಂಗೆ ಹಂಗೆ ಕಟ್ಸ್ಯಾರ ಕಟ್ಸಿದ್ರಂತಿದು. ಅದು ನೆರಳು ಬೀಳಬಾರ್ದು ಅಂತೇಳಿ ಎರಡು ಮಹಡಿ ತೆಗೆದಿದ್ದಾರಂತವ್ರೇನ ಸುಲ್ತಾನರು, ಬಿಜಾಪುರ ಸುಲ್ತಾನರು. ಅದು ಮೊದಲು ಇಲ್ಲೆಲ್ಲ ಮ್ಯಾಗ ಹೋಗ್ತಿದ್ದೆ ನಾವು ಸಣ್ಣವರಿದ್ದಾಗ. ಈಗ ಯಾಕೋ ಸ್ವಲ್ಪ ಏನೋ ಕಾರಣಾಂತರಗಳಿಂದ ಗೇಟ್ ಮುಚ್ಚಾರ, ಇದಕ್ಕಂತೂ ಗೊತ್ತಿಲ್ಲ. ಮೊದಲು ಹಬ್ತಿದ್ದೆವು ಪೂರ್ತಿ ಮ್ಯಾಗ ಹಬ್ಬಿಗಿಸಿಂದ ಅಲ್ಲಿ ಪೂರ್ತಿ ಮ್ಯಾಗ ಹಬ್ಬಿಗಿಸಿಂದ ಪೂರ್ತಿ ಇದು ಮಾಡ್ಕೋತಿದ್ವಿ. ಹಿಂಗೆಲ್ಲ ಊರೆಲ್ಲ ಕ್ಯಾಪ್ಚರ್ ಮಾಡ್ಕೋತಿದ್ದೆ ನಾವು. ಸುಮಾರು ಒಂದು ಮೂರುವರೆ ನಾಲ್ಕು ಎಕರೆನಾಗ ನಿರ್ಮಾಣ ಆಗೈತಿ ಇದೊಂದು ದೇವಾಲಯ. ಜಾತ್ರಾ ಮಹೋತ್ಸವ ಇದ್ದಾಗ ರಾವುತ್ರೆ ಅಲ್ಲಿದಿಂದ ಬರ್ತಿದ್ದ. ಅಲ್ಲಿದಿಂದ ಬಂದು ಐದು ಸುತ್ತು ಹೊಡಿತಿದ್ರಂತೆ ಹಿಂಗೆ ಹಿಂಗೆ ಇಲ್ಲಿದಿಂತ ಹಿಂಗೆ ಮತ್ತು ಹಿಂಗೆ ಐದು ಸುತ್ತು ಹೊಡೆದು ಅಲ್ಲಿ ಮುಂದ್ಗಡೆ ಅವ್ರ ಸ್ಥಾನ ಅವ್ರ ಸ್ಥಾನ ಇರ್ತಿತ್ತು. ಇದು ಹಿಂದಿಂದಿದು. ಅಲ್ಲಿ ಅನ್ನದಾಸೋಹ ಇರ್ತೈತಿ. ಈ ಶೌಚಾಲಯಗಳು ಇವೆಲ್ಲ ಇರ್ತವೆ ಈ ಕಡೆ. ಇಲ್ಲಿ ನೋಡ್ರಿ, ಭವ್ಯ ನಿರ್ಮಾಣ ಆಗಿರುವ ಮಾಲ್ಗಂಬ ಇದೆ. ಗೋಪುರ ಆಗಲೇ ತೋರಿಸಿದ್ನಲ್ಲ ನಿಮ್ಗೆ, ಈಗ ಸಮೀಪ ತೋರಿಸ್ಬೋದು ನೋಡ್ರಿ. ಈಗ ಶಿವ, ಬಸವಣ್ಣ, ಹನುಮಂತ ದೇವಿ, ಬಸವಣ್ಣ ಎಲ್ಲರೂ ಅದಾರ. ಬಾಗಮ್ಮ ದೇವಿ ನೋಡ್ರಿ, ಮ್ಯಾಗ ಭಗವದ್ಧ್ವಜ.
ಹಳೆ ಒಬ್ಬರು ಅಜ್ಜಿ ಬೆಟ್ಟಾಗಿದ್ರು, ಅವ್ರಿಗೆ ಕೇಳ್ದೆ ಹಿಂಗೆ ಹಿಂಗೆ ರೀ ಹಿಂಗೆ ಹಿಂಗೆ ರೀ ಅಂತೇಳಿ. ಆ ಅಜ್ಜಿ ಹೇಳಿದ್ರು, ನಾವು ಈ ಊರಿನವ್ರಲ್ಲಪ್ಪ, ನನ್ನ ಮಗಳು ಸೇವೆ ಮಾಡಕ್ಕೆ ಬಂದಾಳೆ ಇಲ್ಲಿ ಅಂತ ಹೇಳಿದ್ರು. ಅದೇ ಅಜ್ಜಿ ನೋಡ್ರಿ ಅಲ್ಲಿ ಹೊಂಟಾರ. ದೇವಸ್ಥಾನ ಕ್ಲೀನ್ನೆಸ್ ಇಟ್ಕೊಳಕ್ಕೆ ಸಿಕ್ಕಾಪಟ್ಟಿ ಕ್ಲೀನ್ ಇಟ್ಕೊತಾರೆ ದೇವಸ್ಥಾನ ಅಂತೂ. ಇದು ಹಿಂದಿನ ಭಾಗ ಮೇಲೆ ಮ್ಯಾಗ ಬಂದು ಏನಂದ್ರೆ ಇಲ್ಲಿ ಜಾತ್ರಾ ನಡೆಯೋ ಟೈಮ್ನಾಗ ಇವೇನು ಕಾಣ್ತಿತ್ತಲ್ಲ ಇದು, ಇದೆಲ್ಲ ಜಾಗ ಎಲ್ಲ ತುಂಬಿರ್ತೈತಿ. ಸಿಕ್ಕಾಪಟ್ಟಿ ಜನ ಸಿಕ್ಕಾಪಟ್ಟಿ ಜನ ಇರ್ತಾರೆ ಇಲ್ಲಿ, ಅಲ್ಲಿ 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 ಎಲ್ಲ ಕಡೆ, ಅಲ್ಲಿ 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 ಎಲ್ಲ ಕಡೆ, ಮ್ಯಾಗ ಅಲ್ಲಿ ಅನುಭವ ಮಂಟಪ ಒಳಗೆ ಅಲ್ಲಿ ಎಲ್ಲ ಕಡೆ ಜನ ಇರ್ತಾರೆ. ಮತ್ತು ಅಲ್ಲಿ ಮ್ಯಾಗ ಸತನೂ ಜನ ಇರ್ತಾರೆ, ಆ ಕಡೆ ಆ ಕಡೆ ಎಲ್ಲ ಕಡೆ. ಕಂಬದ ಬಗ್ಗೆ ಏನನ್ಸ್ ಇನ್ನೊಂದು ಹೇಳ್ಬೇಕತ್ತಂದ್ರೆ, ಇಲ್ಲಿ ಏನು ದೀಪ ಹಚ್ತಿದ್ರಲ್ಲ, ಅಲ್ಲಿ ದೀಪ ಹತ್ತಿದ್ರೆ ಇಲ್ಲಿ ಊರು ಹೊರಗೆ ಅವಾಗಿನ ಕಾಲ್ನಾಗೇನು ಲೈಟ್ ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ. ಅವಾಗ ಬೇರೆ ಊರಿನಿಂದ ನಡ್ಕೊಂತ ಬರೋರು ಯಾವಾಗರೆ, ಅವಾಗ ಗಾಡಿಗಳ್ನು ಇದ್ದಿದ್ದಿಲ್ಲ, ಕಾಲ್ನಡಿಗೆ ಮುಖಾಂತರ ಬಂದಿರ್ತಾರಲ್ಲ ಅವ್ರಿಗೆ ರೂಟ್ ಯಾವುದು ಅಂತ ಏನೂ ಗೊತ್ತಿರ್ತಿದ್ದಿಲ್ಲ. ಅವಾಗ ಇದು ದ್ವೀಪ ಇಲ್ಲಿ ಹಚ್ಚಿದ ಹಚ್ಚಿದ್ರಿಂತ ಅವ್ರಿಗೆ ಕಾಣ್ತಿತ್ತತ್ತ, ಮಂದಿಗೆ ಕಾಣ್ತಿತ್ತತ್ತ, ಮಂದಿ ಈ ಕಡೆದಿಂದ ಬರ್ತಿರಂತವ್ರು, ಈ ಕಡೆ ಆ ಊರು ಬಂತು ಊರು ಬಂತು ಸನ್ನೆ ಬಂತು ಅಂತೇಳಿ. ಹಿಂಗೂ ಒಂದು ಪ್ರತೀತಿ ಐತಿ. ಇದೇ ಮರ ನೋಡ್ರಿ, ಅದು ಒಂಬತ್ತು ನೂರು ವರ್ಷಗಳ ಹಳೆ ಕಾಲದ ಒಂದು ಮರ ಇದು, ಹುಣಸೆ ಮರ, ಒಂಬತ್ತು ನೂರು ವರ್ಷ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನಮ್ಮೂರಿಂದ ಹೇಳ್ಕೊಳಂಗೆ ಅನ್ನಿಸ್ತ. ಇನ್ನೂ ನಮ್ಮೂರಾಗ ಹಲವಾರು ದೇವಸ್ಥಾನಗಳು ಅದಾವೆ, ಸಿಕ್ಕಾಪಟ್ಟಿ ದೇವಸ್ಥಾನ. ಅದಕ್ಕೆ ನಮ್ಮೂರು ದೇವರಹಿಪ್ಪರಗಿ ಅಂತ ಪ್ರಸಿದ್ಧಿ ಆಗೈತಿ. ಎಲ್ಲ ದೇವಸ್ಥಾನಗಳು ನಾ ಎಕ್ಸ್ಪ್ಲೋರ್ ಮಾಡಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಸಿಗುಮು, ನೆಕ್ಸ್ಟ್ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.